ಸರಗೂರು ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮೈಸೂರು ವಿಶ್ವವಿದ್ಯಾಲಯ ಮಟ್ಟದ ಅಂತರ್ ಕಾಲೇಜು ಗುಡ್ಡಗಾಡು ಓಟವನ್ನು ಆಯೋಜಿಸಲಾಗಿತ್ತು. ಮೈಸೂರು ವಿಶ್ವವಿದ್ಯಾನಿಲಯ ವ್ಯಾಪ್ತಿಗೆ ಒಳಪಟ್ಟ ಸುಮಾರು ಇಪ್ಪತ್ನಾಲ್ಕು ಬೇರೆ ಬೇರೆ ಸರ್ಕಾರಿ ಅನುದಾನಿತ ಮತ್ತು ಖಾಸಗಿ ಕಾಲೇಜುಗಳ ನೂರ ಮೂವತ್ತು ಜನ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಸ್ಪರ್ಧೆಯು ಬೆಳಗ್ಗೆ ಆರು ಗಂಟೆಗೆ ಪ್ರಾರಂಭವಾಯಿತು. ಸ್ಪರ್ಧೆಯು ಕಾಲೇಜಿನಿಂದ ಪ್ರಾರಂಭವಾಗಿ ತುಂಬಸೋಗೆ ಇಟ್ನ ಮಾರ್ಗವಾಗಿ ಮತ್ತೆ ಕಾಲೇಜಿನಲ್ಲಿ ಮುಕ್ತಾಯವಾಗುವಂತೆ ಸುಮಾರು ಹತ್ತು ಕಿಲೋಮೀಟರ್ ಓಟದ ಸ್ಪರ್ಧೆ ಒಳಗೊಂಡಿತ್ತು. ಈ ವೇಳೆ ಮೈಸೂರು ವಿಶ್ವವಿದ್ಯಾನಿಲಯ ದೈಹಿಕ ಶಿಕ್ಷಣ ಮತ್ತು ಕ್ರೀಡಾ ವಿಭಾಗದ ನಿರ್ದೇಶಕರಾದ ಡಾಕ್ಟರ್ ವೆಂಕಟೇಶ್, ಉದಯ್ ಕುಮಾರ್, ಸಿಡಿಸಿ ಕಾರ್ಯಾಧ್ಯಕ್ಷರಾದ ರವಿ, ಸಿಡಿಸಿ ಸದಸ್ಯರಾದ ಎಂ ಕೆಂಡಗಣ್ಣಸ್ವಾಮಿ, ವರುಣ್, ಕಾಲೇಜು ಪ್ರಾಂಶುಪಾಲರಾದ ದಯಾನಂದ್ ಎಂಜೆ ಪಾಲ್ಗೊಂಡಿದ್ದರು.
ನಮಸ್ಕಾರ. ಮೈಸೂರು ವಿಶ್ವವಿದ್ಯಾನಿಲಯದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಗುಡ್ಡಗಾಡು ಓಟ ಸ್ಪರ್ಧೆಯನ್ನು ಪ್ರಥಮ ಬಾರಿಗೆ ಸರಗೂರು ಸರಗೂರಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಡೆಸಲಾಗುತ್ತಿದೆ. ಈ ಕಾಲೇಜಿನ ಪ್ರಾಂಶುಪಾಲರಾದಂಥ ದಯಾನಂದ್ ಅವರು ಹಾಗೂ ಶೈಕ್ಷಣಿಕ ಮಂಡಳಿಯ ಎಲ್ಲ ಸದಸ್ಯರುಗಳು ಇದಕ್ಕೆ ಸಹಕಾರ ನೀಡಿ ಇದನ್ನು ಮಾಡ್ತಾ ಇದ್ದಾರೆ. ಮೈಸೂರು ವಿಶ್ವವಿದ್ಯಾನಿಲಯ ಪ್ರಥಮ ಬಾರಿಗೆ ಸಂಪೂರ್ಣವಾಗಿ ಪ್ರತ್ಯೇಕವಾದ ನಂತರ ನಡೆಯುತ್ತಿರುವ ಮೊದಲ ಗುಡ್ಡಗಾಡು ಓಟ ಸ್ಪರ್ಧೆಯಾಗಿರೋದು ಇದರ ಮಹತ್ವವಾಗಿದೆ. ಇದರಲ್ಲಿ ನೂರು ನೂರಕ್ಕೂ ಹೆಚ್ಚು ಪುರುಷರು ಹಾಗೂ ಎಪ್ಪತ್ತಕ್ಕೂ ಹೆಚ್ಚು ಮಹಿಳೆಯರು ಭಾಗವಹಿಸ್ತಾ ಇದ್ದಾರೆ. ಈ ಒಂದು ಗುಡ್ಡಗಾಡು ಓಟದ ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿಜೇತರಾದವರು ಅಂತರ ವಿಶ್ವವಿದ್ಯಾನಿಲಯ ಪಂದ್ಯಾವಳಿಗಳಿಗೆ ಅದನ್ನು ಅವ್ರನ್ನ ಕಳಿಸ್ಕೊಡಲಾಗುತ್ತದೆ. ಹಾಗಾಗಿ ಈ ಒಂದು ಗುಡ್ಡಗಾಡು ಓಟದ ಸ್ಪರ್ಧೆ ತುಂಬ ಮುಖ್ಯವಾದ ಸ್ಪರ್ಧೆಯಾಗಿದೆ ವಿಶ್ವವಿದ್ಯಾನಿಲಯದ ಮಟ್ಟದಲ್ಲಿ. ಹಾಗೆ ಈ ಕಾಲೇಜಿನ ಸಿ ಡಿ ಸಿ ಮೆಂಬರ್ಗಳಾದಂಥ ಎಲ್ಲರೂ ಕೂಡ ಮತ್ತು ಕಾರ್ಯಾಧ್ಯಕ್ಷ ಕಾರ್ಯಾಧ್ಯಕ್ಷರಾದಂಥ ರವಿ ಅವರು ಮತ್ತು ಚೆಲುವಕೃಷ್ಣ ಅವರು, ಎಮ್ ಎಲ್ ಎ ಅವರು, ಇಲ್ಲಿಯ ಎಮ್ ಎಲ್ ಎ ಆಗಿರೋರು ಎಲ್ಲರೂ ಕೂಡ ಇದಕ್ಕೆ ಸಂಪೂರ್ಣವಾದಂಥ ಸಹಕಾರವನ್ನು ನೀಡಿದ್ದಾರೆ. ಅವರೆಲ್ಲರಿಗೂ ಕೂಡ ವಿಶ್ವವಿದ್ಯಾನಿಲಯದ ಪರವಾಗಿ ನಾನು ಅಭಿನಂದನೆಯನ್ನು, ಧನ್ಯವಾದವನ್ನು ಸಲ್ಲಿಸ್ತೇನೆ.
ಇರಿ.
ಹೇಳಿದೀನಿ, ನಾನು ಇನ್ನೂ ಏನ್ ಮಾಡ್ಬೇಕು? ನಾಲ್ಕೈದು ಕಾರ್ ರೆಡಿ ಮಾಡಿ ಇಟ್ಕೊಳ್ತಾ ಇದೀನಿ. ಬಿಡಕ್ಕೆ ವೆಹಿಕಲ್ ಹೇಳಿಲ್ಲ ಅಂದ್ರೆ ಬಿಡ್ಬೇಕು. ಈಗ ಬಿಡ್ಬೇಕು.
ಇರಿ ಇರಿ ಇರಿ.
ಸ್ವಲ್ಪ ಹಿಂದೆ ಹೋಗಿ ಸರ್, ಸರ್, ದಯವಿಟ್ಟು ಹಿಂದೆ ಹೋಗಿ ಅಲ್ಲಿ. ಎಲ್ಲ ಹಿಂದೆ ಹೋಗಿ, ಹಿಂದೆ ಹೋಗಿ. ಕೂತ್ಕೊಳ್ಳಿ. ಹಾ, ಅರ್ಥ ಆಗಿದ್ಯಾ? ಕಷ್ಟಪಟ್ಟು ಓಡಿ ಫಿನಿಶ್ ಮಾಡ್ತೀವಿ ಅಂತ ಹೇಳಿ ಇಂಜುರಿ ಮಾಡ್ಕೋಬೇಡ್ರಿ. ಅದಕ್ಕಾಗಿ ಹಾ ಕಾಶನ್ ಆನ್ your mark ಕೇಳ್ತೀರಾ, ಫ್ಲಾಗ್ ಆಫ್ ಆಗಿ ಹೋಗ್ತೀರಾ.